ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ವೃತ್ತಿ ಮಾರ್ಗದರ್ಶನ ಅಂದರೆ CareerGuidance ಅನ್ನುವಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಏಕೆಂದರೆ ವಿದ್ಯಾರ್ಥಿಗಳು ಕೇಳಿದಂತಹ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತಾ ಇದ್ದೇವೆ. ಉತ್ತರಿಸಲಿಕ್ಕಿದ್ದಾರೆ ವಿಲ್ಫ್ರೆಡ್ ಶ್ರೇಯಸ್ ಅನ್ನುವಂಥವರು. ಹಾಗಾಗಿ ಈ ಕಾರ್ಯಕ್ರಮವನ್ನು ಕೇಳಿದ ನಂತರ ವಿದ್ಯಾರ್ಥಿಗಳಿಗೆ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ತಂದೆ ತಾಯಿಗಳಿಗೆ ಏನಾದರೂ ಪ್ರಶ್ನೆಗಳಿದ್ದರೆ ನಮಗೆ ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಬರೆದಿಟ್ಟುಕೊಳ್ಳಿ, double nine zero two six zero six four five three. ಮತ್ತೊಮ್ಮೆ ಹೇಳ್ತೇನೆ, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮವನ್ನ ನೀವು ವೀಕ್ಷಿಸ್ತಾ ಇರೋದಾದ್ರೆ ಈಗ ಎರಡು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಂತೀನಿ. ಯಾಕೆಂದ್ರೆ ನಮಗೆ ನಮ್ಮಲ್ಲಿ ಛಲ ಅನ್ನೋದು ಒಂದು ಇರಲೇಬೇಕಾಗತ್ತೆ. ನಾನು ಏನ್ ಮಾಡ್ಬೋದು, ನನ್ನಲ್ಲಿರುವಂತಹ ಸ್ಕಿಲ್, ದೇವ್ರು ಕೊಟ್ಟಿರುವಂತಹ ಜ್ಞಾನವನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ನಿಮ್ಮ ಕೈನಲ್ಲೇ ಇದೆ. ಬೇರೆಯವ್ರನ್ನ ನೋಡಿ ಕಂಪೇರ್ ಮಾಡ್ಕೊಳ್ಳುವಂಥದ್ದು ಬೇಡ. ನಿಮಗೆ ಏನ್ ಜ್ಞಾನ ಇದೆ ಅದರಿಂದ ನೀನ್ ಯಾವ ರೀತಿಯಲ್ಲಿ ನಾನು ಮೇಲ್ ಬರ್ಬೋದು ಅನ್ನೋದಕ್ಕೆ ನಿಮ್ಮ ಪ್ರಯತ್ನ ನೀವು ಮಾಡೋದಾದ್ರೆ ಖಂಡಿತವಾಗಿಯೂ ನೀವು ಅನ್ಕೊಂಡಿದ್ ಅನ್ಕೊಂಡಿರೋಂಥದ್ದನ್ನ ನೀವು ಸಾಧಿಸ್ಲಿಕ್ಕೆ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ಇನ್ನೊಬ್ರು ಹೇಳಿ ನೀವು ಅದನ್ನ ಅಯ್ಯೋ ಈ ಈ ತರ ಹೇಳ್ತಾ ಇದಾರಲ್ಲ, ನಾನು ತುಂಬಾ ಕೀಳಾಗ್ಬಿಟ್ಟಿದ್ದೀನ, ನಾನು ಇಷ್ಟೊಂದು ಓದಿದ್ದೀನಿ, ನನಗೆ ಈ ಕಮ್ಮಿ ಸಂಬಳದಲ್ಲಿ ಕೆಲಸ ಮಾಡ್ಬೇಕಾ, ಖಂಡಿತವಾಗಿಯೂ ಮಾಡ್ಬೇಕಾಗ್ತದೆ. ಆದ್ರೆ ಅದರಲ್ಲಿ ನಾವು ಮುಂದೆ ಹೇಳ್ದಾಗೆ ಶ್ರೇಯಸ್ ಅವ್ರು ಹೇಳಿದ್ರು, ಒಂದ್ ಹೆಜ್ಜೆ ನಾವು ಮುಂದಿಟ್ಟು ಮುಂದೆ ಹೋಗುವಾಗ ಖಂಡಿತ ನಾವು ಅದರಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಒಂದು ಆ ಏನಂದ್ರೆ ಚಾಲೆಂಜ್ ಅಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ. ಹಾಗಾಗಿ ನಮಗಿರುವಂತಹ ಫೆಸಿಲಿಟೀಸ್ ನಮಗೆ ಏನೇನ್ ಇದೆಯೋ, ನಮ್ಮ ಮನೆಯಲ್ಲಿ ಇದೆಯೋ ಅಥವಾ ಇಲ್ಲದೆ ಇದೆಯೋ, ನಮಗೆ ನಿಜವಾಗಿಯೂ ಆ ಒಂದು ಛಲನ ನಮ್ಮಲ್ಲಿ ಇಟ್ಕೊಂಡು ನಾನು ಅದನ್ನು ಸಾಧಿಸ್ಬೇಕು, ನಾನು ಇದ್ರಲ್ಲಿ ಮುಂದೆ ಬರಬೇಕು ಅನ್ನುವಂತಹ ಒಂದು ಆ ಛಲ ಅಥವಾ ಆಸೆ ಅನ್ನೋದು ನಿಮಗಿರೋದಾದ್ರೆ ಖಂಡಿತವಾಗಿಯೂ ನಿಮ್ಮ ಪ್ರಯತ್ನ ನೀವು ಮಾಡುವಾಗ ಅದರಲ್ಲಿ ನೀವು ಮೇಲ್ ಬರಲಿಕ್ಕೆ ಸಾಧ್ಯತೆ ಇದೆ. ಕಾರ್ಯಕ್ರಮದ ಒಂದು ಕೊನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನ ಒಂದು ಅಭಿರುಚಿ ಮತ್ತೆ ಸಾಮರ್ಥ್ಯಗಳಿಗೆ ಯಾವ ಯಾವ ರೀತಿಯಾದಂಥ ವೃತ್ತಿ ಒಳ್ಳೇದು ಎಂಬುದನ್ನ ಹೇಗೆ ಕಂಡಿಡ್ಕೊಳ್ಬೇಕಾಗತ್ತೆ?
ಇದೇ ಪ್ರಶ್ನೆ ನೀವು ಒಂದು ಹತ್ತು ವರ್ಷದ ಹಿಂದೆ ಕೇಳಿದ್ರೆ ಕಷ್ಟ ಆಗಿರೋದು.
ಯಾಕೆ?
ಯಾಕಂದ್ರೆ ಇವತ್ತು ಇರುವಂಥ ತಾಂತ್ರಿಕದ ಸಹಾಯದಿಂದ ಅಥವಾ ಇವತ್ತು ಈ ರೀತಿ ಇರುವಂಥ ಎಕ್ಸ್ಪೋಜರ್ ಆಗಿರಲಿಲ್ಲ.
ಹ್ಮ್ ಸರಿ. ಹಾ.
ಈಗ ಒಂದು ಸ್ಟೂಡೆಂಟ್ ಏನು ಮಾಡಬೇಕು ಎಂಬುದಾಗಿ ಯೋಚನೆ ಮಾಡುವಾಗ ಈ ತಿಂಗಳು ವಿಶೇಷವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅನೇಕ ಕಡೆ ನಿಮಗೆ ಈ ಎಜುಕೇಷ್ನಲ್ ಫೇರ್ಗಳನ್ನು ಮಾಡ್ತಾರೆ.
ಹ್ಮ್ ಹೌದು,
ಇದು ಹತ್ತು ವರ್ಷದಿಂದ ಇರಲಿಲ್ಲ.
ಕರೆಕ್ಟ್.
ಅಂದರೆ ವಿದ್ಯಾರ್ಥಿಗಳು ಅವರ ತಂದೆ ತಾಯಿ ಜೊತೆ ಬಂದು ಇಲ್ಲಿ ಈ ಫೇರ್ಗಳನ್ನು ಅಟೆಂಡ್ ಮಾಡಿ, ಸೆಮಿನಾರ್ಗಳನ್ನು ಅಟೆಂಡ್ ಮಾಡಿ, ವಿವಿಧ ಒಂದು ವಿಭಾಗಗಳಿಗೆ ಅದ ಆ ವಿಭಾಗದ ಎಕ್ಸ್ಪರ್ಟ್ಗಳು ಬಂದು ಅವರಿಗೆ ಆ ಒಂದು ಕೋರ್ಸ್ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ಗಳನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
ತದಾದ ನಂತರ ಆ ಎಕ್ಸ್ಪರ್ಟ್ ಜೊತೆ ಮಾತನಾಡಬೇಕಂದ್ರೆ ಅದಕ್ಕೂ ಸಹ ನಿಮಗೆ ಕಾಲಾವಕಾಶ ಸಿಗುತ್ತೆ.
ಹ್ಮ್. ಓಕೆ.
ನಿಮ್ಮ ಕ್ವಶನ್ಸನ್ನು ಕೇಳಿ ಅದನ್ನು ಅರ್ಥೈಸಿಕೊಳ್ಬೋದು.
ಹ್ಮ್. ಹ್ಮ್.
ಒಂದು ಈ ರೀತಿಯಾದಂಥ ಅನುಭವ. ಎರಡನೇದು ಸೈಕೋಮೆಟ್ರಿಕ್ ಟೆಸ್ಟ್ ಎಂಬುದಾಗಿ ಒಂದು ಟೆಸ್ಟ್ ಇರ್ತದೆ.
ಓಕೆ.
ಅದು ಹೇಗೆ ಅಂದರೆ, ಅದು ನಾನು ಸುಮಾರು ಕಡೆ ನಾನು ಹೇಳಿದಾಗ ಅವರ ಅಭಿಪ್ರಾಯ ಏನಂದರೆ, ಓಕೆ ಸೈಕೋನಾ ಏನು ಅದಲ್ಲ ಇದು ಅರ್ಥ.
ಹ್ಮ್. ಹ್ಮ್.
ಅಂದರೆ ಒಂದು ಸಿಸ್ಟಮಲ್ಲಿ ಅನೇಕ ಪ್ರಶ್ನೆಗಳಿರ್ತದೆ.
ಹ್ಮ್.
ಆ ಪ್ರಶ್ನೆಗಳಿಗೆ ನೀವು ಎಷ್ಟಾಗುತ್ತೋ ಅಷ್ಟು ನಿಜವಾದಂಥ ಉತ್ತರಗಳನ್ನು ಕೊಡಬೇಕು.
ಹ್ಮ್.
ನಿನಗೆ ಓದಲು ಈ ರೀತಿ ನಿನಗೆ ಮ್ಯಾಥ್ಸ್ ಇಷ್ಟ ಆಗುತ್ತಾ, ಒಂದರಿಂದ ಹತ್ತರಲ್ಲಿ ಎಷ್ಟುವರೆಗೂ ಮ್ಯಾಥ್ಸ್ ಇಷ್ಟ ಆಗುತ್ತೆ, ನಿನಗೆ ಭೌಗೋಳಿಕತೆ ಅಥವಾ ಇತಿಹಾಸದ ಕುರಿತು ಆಲೋ ಏನು ಹೇಳ್ತಾರೆ ಇಷ್ಟ ಇದೆಯಾ, ಒಂದರಿಂದ ಹತ್ತು ಎಷ್ಟು, ನಿನಗೆ ಮುಂದೆ ನಿಂತು ಮಾತನಾಡುವಂಥದ್ದು ಇಷ್ಟನಾ ಅಥವಾ ಕೋಡಿಂಗ್ ಮಾಡಲು ಇಷ್ಟನಾ?
ಹ್ಮ್. ಓಕೆ. ಹ್ಮ್. ಹ್ಮ್. ಇಷ್ಟ ಇದೆಯಾ ನಿಮ್ಗೆ? ಹಾ. ಹ್ಮ್. ಹ್ಮ್.
ಸೊ ಈ ರೀತಿ ಅನೇಕ ಪ್ರಶ್ನೆಗಳಿರುತ್ತೆ.
ಹ್ಮ್.
ಈ ಪ್ರಶ್ನೆಗಳಾದ ನಂತರ ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ.
ಹ್ಮ್.
ಆ ಇದರಲ್ಲಿ ನೀನು ಏನು ನಿನ್ನ ಕುರಿತು ಒಂದು ಅನಾಲಿಸಿಸ್ ಕೊಡ್ತಾರೆ.
ಹ್ಮ್. ಓಕೆ.
ನೀನು ಈ ರೀತಿಯಾದಂಥ ವ್ಯಕ್ತಿ, ಇದನ್ನು ಇಷ್ಟಪಡ್ತೀಯ. ಅದ್ರ ಕೆಳಗೆ ಏನು ಕೊಡ್ತಾರೆ, ಈ ಒಂದು ಪ್ರೊಫೆಷನ್ಗಳನ್ನು ನೀನು ಆಯ್ಕೆ ಮಾಡಿಕೊಂಡ್ರೆ ನಿನ್ನ ಒಂದು ಕ್ಯಾರೆಕ್ಟರ್ಗೆ ನಿನ್ನ ಒಂದು ಕ್ವಶನ್ಸ್ ಆನ್ಸರ್ ಕೊಟ್ಟಂಥ ರೀತಿಗೆ ಇದು ಮ್ಯಾಚ್ ಆಗುವಂಥ ಪ್ರೊಫೆಷನ್ಗಳು.
ಓಕೆ. ಹ್ಮ್. ಹಾ, ಆನ್ಸರ್. ಹ್ಮ್. ಹ್ಮ್.
ಈ ಶೀಟನ್ನ ತಗೊಂಡು you go to a career counsellor.
Okay.
ಅವರು ಇದ್ರ ಬಗ್ಗೆ ನಿಮಗೆ ಇನ್ನೂ ಒಂದು ಏನು ಹೇಳ್ತಾರೆ ಅಂಡರ್ಸ್ಟ್ಯಾಂಡಿಂಗನ್ನು ಕೊಟ್ಟು ಅವರು they will guide.
ಹ್ಮ್. ಇಷ್ಟೊಂದೆಲ್ಲ ಮಾಡ್ಬೇಕಿದೆ.
ಇದು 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 ಬರುತ್ತೆ.
ಹ್ಮ್, ಹ್ಮ್.
ಅದಾದ ನಂತರ ಇದನ್ನ ಸ ಬಿಟ್ಟು ನಾನು ತಂದೆ ತಾಯಿಗಳಿಗೆ ಹೇಳುವಂಥದ್ದು ಏನಂದರೆ, ಮಕ್ಕಳನ್ನ ಈ ರೀತಿಯಾದಂಥ ಸೆಮಿನಾರ್ಗಳು ಬಂದಾಗ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗುವಂಥದ್ದು ಭಾಳ ವಿಶೇಷವಾದಂಥ ಸಂಗತಿ.
ಹಾ. ಹ್ಮ್. ಹ್ಮ್. ಓಕೆ.
ಆ ಆ ಎಕ್ಸ್ಪೋಜರ್ ಕೊಡುವಂಥದ್ದು ಭಾಳ ಅಗತ್ಯ ಇದೆ.
ಹ್ಮ್.
ಯಾಕಂದರೆ ಭಾಳಷ್ಟು ಕನ್ಫ್ಯೂಷನ್ಗಳಿರುತ್ತೆ.
ಹ್ಮ್.
ನನ್ನ ಸೀನಿಯರ್ ಹಿಂಗೆ ಹೇಳಿದ್ರು, ಪಕ್ಕದ ಮನೆ ಆಂಟಿ ಹಿಂಗೆ ಹೇಳಿದ್ರು, ಜೊತೆಯಲ್ಲಿ ಹೋದವ್ರು ಹಿಂಗೆ ಹೇಳಿದ್ರು, ಭಾಳಷ್ಟು ಕನ್ಫ್ಯೂಷನ್ಗಳು, ಕ್ವಶನ್ ಮಾರ್ಕ್ಗಳಿರುತ್ತೆ.
ಕರೆಕ್ಟ್. ಹ್ಮ್. ಹ್ಮ್.
ಸೊ ಈ ಕ್ವಶನ್ ಮಾರ್ಕ್ಗಳಿಗೆ ಒಂದೊಂದು ವೇಳೆ ಮೇ ಬಿ ಇಲ್ಲೆಲ್ಲ ಹೋದಾಗ ಅವ್ರು ಇನ್ನೂ ಕನ್ಫ್ಯೂಸ್ ಆದರೂ ಆಗ್ಬೋದು.
ಹೌದು.
ಇದನ್ನೆಲ್ಲ ಮಾರ್ಕೊಂಡು ಅವರು ಒಂದು ಬರೆಯುವಂಥ ಅಭ್ಯಾಸ ಮಾಡ್ಕೊಬೇಕು. ಓಕೆ, ಇದು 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 ನನಗೆ ಹತ್ತು ಮಾಡಬೇಕು ಅನ್ನೋದಿತ್ತು, ಕೂತಾಗ ಮಾತಾಡಿದಾಗ ಹತ್ತು ಮೂರಕ್ಕೆ ಬರುತ್ತೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಆ ಮೂರಲ್ಲಿ ನಾನು ಯಾವುದು ಕಂಫರ್ಟಬಲ್ ಆಗಿರ್ತೀನಿ, ಅಥವಾ ಆ ಆ ಉದ್ಯೋಗದಲ್ಲಿ ಇರುವಂಥವ್ರು ಅಥವಾ ಆ ಬಿಸ್ನೆಸ್ ಮಾಡ್ತಾ ಇರೋರಂಥವ್ರು ಅವರ ಕೂಡ ಭೇಟಿಯಾಗಿ ತಂದೆ ತಾಯಿಗಳನ್ನ ಅವ್ರನ್ನ ಕರ್ಕೊಂಡು ಹೋಗಿ.
ಕಂಫರ್ಟಬಲ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಈ ಈ ತಿಂಗಳಲ್ಲಿ ಸುಮಾರು ಕಾಲ್ಗಳು ಬರುತ್ತೆ ನಮಗೆ, ಏನು ಮಾಡಬೇಕು, ಯಾವ ಕಾಲೇಜು ಅಂತ.
ಹ್ಮ್. ಹ್ಮ್, ಹ್ಮ್.
ಸೊ ಕರೆಕ್ಟ್ ಒಂದು ಸರಿಯಾದ ಒಂದು ವ್ಯಕ್ತಿ ಹತ್ರ ಹೋಗಿ ಕೂತಿ ಇದರ ಜ ಸಾಕಷ್ಟು ತಿಳುವಳಿಕೆಯನ್ನು ಪಡೆದುಕೊಂಡು ಅದಾದ ನಂತರ you should give the choice to the kids.
ಹ್ಮ್. ಹ್ಮ್. Okay.
ಅವ್ರಿಗೆ ಕೊಟ್ಬಿಡ್ಬೇಕು.
ಹ್ಮ್.
ಇಲ್ಲಾಂದರೆ ನಿಮ್ಮ ಪ್ರೆಷರ್ಗೆ, ನಿಮ್ಮ ಒಂದು ಆಸೆನ ಅವ್ರನ್ನ ರೂಪಿ ರೂಪುಗೊಳಿಸುವಂತೆ ಅವ್ರನ್ನ ಪ್ರೆಷರ್ ಹಾಕಿ ಸುಮಾರು ಜನ ಅದನ್ನು ಶುರು ಮಾಡಿ ಅದರಲ್ಲಿ ಒದ್ದಾಡಿ ಅವರು ಒಂದೊಂದು ವಿದ್ಯಾರ್ಥಿಗಳು ಪಾಸ್ ಆಗಲ್ಲ, ಪಾಸ್ ಆಗಿದ್ರು ಅವ್ರಿಗೆ ಅದು ಇಷ್ಟನೇ ಆಗ ಆಗಿರಲ್ಲ.
ಕರೆಕ್ಟ್. ಹ್ಮ್, ಹ್ಮ್. ಹ್ಮ್, ಹೌದು. ಈಗ ಏನ್ ಹೌದು, ಕರೆಕ್ಟ್.
ಒಬ್ಬೊಬ್ರು ಅದನ್ನು ಓದ್ ಮುಗಿಸಿದ ಮೇಲೆ ಬೇರೆ ಒಂದು ಮಾಡ್ತಾ ಇರ್ತಾರೆ.
ಹ್ಮ್. ಹೌದು.
ಆಮೇಲೆ ಅವ್ರು ಕೇಳಿದ್ರೆ, ಇಲ್ಲ ಇದು ನಮ್ಮ ತಂದೆಗೋಸ್ಕರ ಮಾಡಿದೆ, ನಮ್ಮ ತಾಯಿ, ಬಟ್ ಇದು ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದು ಇದು, ನಾನು ಇವತ್ತು ಅದನ್ನು ಮಾಡ್ತಾ ಇದ್ದೀನಿ.
ಹೌದು. ಹ್ಮ್.
ಈಗ ಅನ್ಯಾಯವಾಗಿ ಆಕೆ ಅಥವಾ ಆತನಿಗೆ ನಾಲ್ಕು ವರ್ಷ ಮೂರು ವರ್ಷ ವೇಸ್ಟ್ ಆಗಿರುತ್ತೆ.
ನಾಲ್ಕು ವರ್ಷ ವೇಸ್ಟ್ ವೇಸ್ಟ್ ಆಗುತ್ತೆ. ಹೌದು.
ಬಟ್ ತಂದೆ ತಾಯಿಗಳ ಅನಿಸಿಕೆಗಳು ಸಹ ಅರ್ಥ ಆಗುತ್ತೆ, ಡಿಗ್ರಿ ಇದ್ರೇನೆ ಆಗುತ್ತೆ ಅಂತ.
ಹ್ಮ್.
ಬಟ್ ಆ ಡಿಗ್ರಿ ಇದ್ರೂ ತಲಾಂತು ಇಲ್ಲ ಅಂದರೆ they will not be able to excel.
ಹೌದು.
ಅದ್ರ ಬದಲಾಗಿ ಅವರ ಸ್ಕಿಲ್ ಸೆಟ್ ಏನಿದೆ ಅವ್ರಿಗೆ ಸ್ವಲ್ಪ ಹಿಂಬಲ್ ಹಿಂಬ ಹಿಂಬಲವಾಗಿ ನೀನು ಹೋಗು, ನೀನು ಮಾಡು, ನಾವು ಇರ್ತೀವಿ ಅಂತ ಹೇಳಿದ್ರೆ it will mean the world for them.
ಹ್ಮ್. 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 ಹಾ. ಹೌದು.
ಅದ್ರ ಜೊತೆಲಿ ಅವರು ಭಾಳಷ್ಟು ಮುಂದೆ ಹೋಗಿ ಖಂಡಿತವಾಗಿ ಸಾಧನೆಗಾರಗಳಾಗಿ ಅವರು ಹಾಕ್ತಾರೆ ಜೀವಿತದಲ್ಲಿ.
ಓಕೆ. ಓಕೆ. ಆ, ಮತ್ತೆ ಒಂದು ನಮ್ಮ <clears throat> ಕಾರ್ಯಕ್ರಮದ ಒಂದು ಲಿಸ್ನರ್ನ ಪ್ರಶ್ನೆ ಇದೆ. ಪಿ ಯು ಸಿ ಎಕ್ಸಾಮ್ ಬರ್ದಾಗಿದೆ, ಆದರೆ ನನಗೆ ಮುಂದೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಯಾವ ಒಂದು ಆ, ಆಯ್ಕೆನ ನಾನು ಮಾಡಿದ್ರೆ ನಾನು ಮುಂದಕ್ಕೆ ಹೋಗ್ಬೋದು, ನನಗೆ ಯಾವ ಥರ ಚಾಯ್ಸ್ ಮಾಡೋಕ್ಕೂ ನನಗೆ ಸ್ವಲ್ಪ ಭಯ ಕೂಡ ಇದೆ. ಸೊ ಅದರಲ್ಲಿ ನಾನು ಹೇಗೆ ಮುಂದುವರಿಲಿ?
ಈಗಾಗಲೇ ನಿಮ್ಮ ಮುಂದಿನ ಹಿಂದಿನ ಪ್ರಶ್ನೆ ಹೇಳೋದಕ್ಕೆ ಉತ್ತರಿಸಿದಂತೆ
ಹ್ಮ್. ಹೌದು.
ಆತ ತನ್ನ ತಂದೆ ತಾಯಿಯೊಂದಿಗೆ ಈ ನಡೆಯುವಂಥ ಸೆಮಿನಾರ್ಸ್ಗೆ ಹೋಗಿ ಒಂದಷ್ಟು ಎಕ್ಸ್ಪೋಜರನ್ನು ಪಡೆದು, ಕಾಲೇಜಲ್ಲಿ ಖಂಡಿತವಾಗಿ ಟೀಚರ್ಸು ಉಪಾಧ್ಯಾಯರು ಹೇಳಿರ್ತಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಬಟ್ ಈ ರೀತಿಯಾದಂಥ ಜಾಗಗಳಿಗೆ ಬಂದಾಗ ಆತನಿಗೆ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಥವಾ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ಓ, ಇದನ್ನು ತಗೊಂಡ್ರೆ, ಇಂಜಿನಿಯರಿಂಗ್ ತಗೊಂಡ್ರೆ ತಗೊಬೇಕು ಅನ್ನೋದು ಗೊತ್ತು, ತಗೊಂಡು ಇಂಜಿನಿಯರ್ಸ್ ಏನು ಮಾಡ್ತಾರೆ, ಯಾವ ರೀತಿಯಾದಂಥ ಕೆಲಸ ಮಾಡ್ತಾರೆ, ಎ ಐನ ನಾನು ಕೇಳಿದ್ದೀನಿ, ಬಟ್ ಎ ಐಯಿಂದ ಏನು ಮಾಡ್ಬೋದು, ಒಂದು ಎ ಐ ಎಕ್ಸ್ಪರ್ಟ್ ಕೊಡುವಂಥ ಸೆಮಿನಾರ್ಗೆ ಹೋಗಿ ಕುತ್ಕೊಳ್ಳುವಂಥದ್ದು, ಅಥವಾ ನಾನು ಈ ಕಡೆನೇ ಕೆಲಸ ಮಾಡಬೇಕು, ಈ ಕಂಪನಿಯಲ್ಲೇ ಕೆಲಸ ಮಾಡಬೇಕು, ಆ ಕಂಪನಿಯಿಂದ ಒಂದು ಸ್ಪೀಕರ್ ಬಂದಿರ್ಬೋದು ಆ ಇದಕ್ಕೆ, ಸೊ ಆಗ ಅವ್ರ ಜೊತೆ ನಾವು ನಾವು ಒಂದು ಸಮಯ ಕಳೆದಾಗ, ಮಾತಾಡಿದಾಗ ಅದರಿಂದ ನನಗೆ ಇನ್ನೂ ಅಷ್ಟು ಏನು ಹೇಳ್ತಾರೆ ಅನಿಸಿಕೆಗಳು ಬರುತ್ತೆ, ಆಲೋಚನೆಗಳು ಬರುತ್ತೆ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್. ಹ್ಮ್. ಓಕೆ. ಹ್ಮ್, ಹ್ಮ್. ಹ್ಮ್. ಓಕೆ. ಹಾ, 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 ಹಾ. ಮಾತಾಡ್ಬೋದು. ಹ್ಮ್. ಹ್ಮ್. ಹ್ಮ್, ಹ್ಮ್.
ಅದಾದ ನಂತರ ಅಗತ್ಯತೆ ಇದ್ದಲ್ಲಿ ಈ ರೀತಿಯಾದಂಥ ಟೆಸ್ಟ್ಗಳನ್ನು ತೆಗೆದುಕೊಳ್ಳುವಂಥದ್ದು, ಮತ್ತು ಮುಖ್ಯವಾಗಿ ಇದನ್ನೆಲ್ಲ ಅರ್ಥಕೊಂಡು ಡಿಸೈಡ್ ಮಾಡೋದ್ರಲ್ಲಿ ಒಂದು ಅರ್ಥ ಇರ್ತದೆ.
ಓಕೆ. ಓಕೆ.
ಡಿಸಿಷನ್ ತಗೊಳ್ಳೋದಕ್ಕೂ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳೋದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಹಾ, ಹಾ.
ಡಿಸಿಷನ್ ನಾನು ತಗೊಂಡೆ, ಬಟ್ ಅದರ ಅರಿವು ಇತ್ನ ಇತ್ತ ನನಗೆ, ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಮಾಡಿದ್ರು, ಅದ್ರ ಬದಲಾಗಿ
ಅದಕ್ಕೆ ನಾನು ಡಿಸ್ ಹಾ. ಇನ್ನೊಬ್ರ ಹತ್ರ ಇನ್ಫಾರ್ಮೇಶನ್ ತಗೊಂಡ.
ಇನ್ನೊಬ್ರು ಮತ್ತೊಬ್ಬರು ಅಥವಾ ಮಾರ್ಕೆಟ್ ಸಿಚುವೇಶನ್ ಹೇಗಿದೆ, ಟ್ರೆಂಡ್ ಹೇಗಿದೆ.
ಹ್ಮ್. ಹ್ಮ್.
ಮುಂಚೆ ಆದರೆ ಸುಮಾರು ಹತ್ತು ವರ್ಷ ಆದರೆ ಅದೇ ರೀತಿ ಓಡ್ತಾ ಇತ್ತು, ಇವತ್ತು ಪ್ರತಿ ವರ್ಷ it is changing, it is evolving.
ಯಾಹ್! changing. ಹೌದು.
ಸೊ ಆ ರೀತಿಯಾದಂಥ ಜನರ ಭೇಟಿ ಅಥವಾ ಒಂದು ಈ ಎಕ್ಸ್ಪೋಸ್ ಇರುತ್ತೆ, ನಡೆಯುತ್ತೆ, ಸ್ಟಾರ್ಟಪ್ ಎಕ್ಸ್ಪೋಸ್, ಅದರಲ್ಲಿ ಹೋದರೆ ಈ ಏನೇನು ಬಿಡುಗಡೆ ಮಾಡ್ತಾ ಇದ್ದಾರೆ ಒಂದು ಮಾರ್ಕೆಟ್ನಲ್ಲಿ ಯಾವ ರೀತಿಯಾದಂಥ ವಸ್ತುಗಳು ಬರ್ತಾ ಇದೆ, ಟೆಕ್ನಾಲಜಿ ಹೇಗಿದೆ, ಸೈನ್ಸ್ ಹೇಗಿದೆ, ಕಾಮರ್ಸ್ ಹೇಗಿದೆ, ಯಾವ ರೀತಿಯಾದ ಪ್ರಾಡಕ್ಟ್ಸ್ ಬರ್ತಾ ಇದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್, ಹ್ಮ್, ಹ್ಮ್. ಹ್ಮ್. ಓಕೆ.
ಸೊ ಅದ್ರ ತಕ್ಕನಂತೆ ನಾನು ಓದಂಥದ್ದು ಮುಖ್ಯನಾ ಅಥವಾ ನನ್ನ ಏನು ಹೇಳ್ತಾರೆ, ಏಮ್ ಏನಿದೆ, is it matching this?
ಹ್ಮ್. Hmm.
Match ಆಗಲಿಲ್ಲ ಅಂದ್ರೂ am I happy with whatever I am doing?
Okay.
ಇದನ್ನೆಲ್ಲ ಕನ್ಸಿಡರ್ ಮಾಡಿ ಅದಾದ ನಂತರ ಕಾಲೇಜೇ ಇಡುವಂಥದ್ರಲ್ಲಿ ಅವನಿಗೆ ಸ್ಥಿರತೆ ಸಿಗುತ್ತೆ.
ಹ್ಮ್. ಓಕೆ. ಓಕೆ. ಸರಿ, ಈಗ ಪಿ ಸಿ ಎಂ ಬಿ ಮಾಡಿರುವಂತಹ ವಿದ್ಯಾರ್ಥಿ ನೆಕ್ಸ್ಟ್ ಅವನು ಬಿ ಎಸ್ ಸಿನೇ ತಗೊಳ್ಬೇಕಾ ಅಥವಾ ಬೇರೆ ಯಾವುದಾದ್ರೂ ಆಪ್ಟಿಟ್ಯೂಡ್ ಟೆಸ್ಟ್ಗಳನ್ನ ತಕೊಂಡು ಅಥವಾ ಎಂಟ್ರೆನ್ಸ್ ಎಕ್ಸಾಮ್ಸ್ ಏನಾದರೂ ತಗೊಂಡು ಅವನು ಜಾಬ್ ಅಪಾರ್ಚುನಿಟೀಸ್ ಏನಾದರೂ ಆ ರೀತಿಯಾದಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಇದೆಯಾ?
ಹ್ಮ್ ಹ್ಮ್ ಸಾಧ್ಯತೆ ಇದೆ, ಖಂಡಿತ ಇದೆ. ಈ ಬಿ ಎಸ್ ಸಿ ಬಿಟ್ಟು you can also think B ಇಲ್ಲಾಂದ್ರೆ B Tech in biomedical, B Tech in chemical engineering, ಈ ಥರ ಅನೇಕ options even in B Tech ಸಹ ಇರ್ತದೆ, not just B S C.
ಹಾಂ ಹಾಂ Hmm.
You can think of B B E ನನಗೆ ಬೇಡ ಅಂತ ಹೇಳೋದಾದರೆ you can think in B Tech.
hmm. ಹ್ಮ್.
ಸಾಕಷ್ಟು ಮುಂಚೆ ಅಂದರೆ the famous was mechanical ತೊಗೊಂತೀಯ, ಇಲ್ಲಾಂದರೆ E E E triple E sorry E C and triple E, ಅದು ಬಿಟ್ಟರೆ ಸಿ ಎಸ್ ಕಂಪ್ಯೂಟರ್ ಸೈನ್ಸ್.
ಹೌದು. ಹ್ಮ್.
ಇವತ್ತು ಇದು ದಾಟಿ you have lot of things.
ಓಕೆ. Hmm hmm.
Biomedical engineering ಅಂತ ಕರೀತಾರೆ.
ಓಕೆ.
ಸೊ ಈ ಥರದಂಥ ಅನೇಕ ಆಪ್ಷನ್ಸ್ ಇರ್ತದೆ. ಸೊ ಅವನ ಇಂಟ್ರೆಸ್ಟ್ ಎಲ್ಲಿರ್ತದೆ, ಇವ್ರು ಕೂಡ ಮಾತನಾಡಿ, ಇದ್ರ ಇದನ್ನ ನಾನು ಮಾಡಿದ್ರೆ ನಾನು ಯಾವ ರೀತಿ ಕೆಲ್ಸಕ್ಕೆ ಹೋಗ್ಬೋದು, ಅವರೊಂದಿಗೆ ಮಾತಾಡಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಈ seminars will definitely help a lot.
Okay.
ಭಾಳಷ್ಟು ಅನುಭವ ಇರುವಂಥವ್ರು ಬಂದು ಅವರ ಅನಿಸಿಕೆಗಳು, ಎಕ್ಸ್ಪೀರಿಯನ್ಸ್ಗಳನ್ನು ತಿಳಿಸ್ಕೊಡ್ತಾರೆ.
ಹ್ಮ್ ಹ್ಮ್.
ಸೊ ಈ ಒಂದು ಸೆಮಿನಾರ್ನ ಅಟೆಂಡ್ ಮಾಡೋದ್ರಲ್ಲಿ ಅವನಿಗೆ ಭಾಳಷ್ಟು ಉಪಯೋಗ ಆಗುತ್ತೆ.
ಉಪಯೋಗ ಆಗ್ತದೆ. ಓಕೆ. ಈಗ ಎಸ್ ಎಸ್ ಎಲ್ ಸಿ ಬರ್ದಿರೋಂಥ, ಎಕ್ಸಾಮ್ ಬರ್ದಿರೋಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿ ಅದು ನೆಕ್ಸ್ಟ್ ಆಕೆ ಒಂದು ಬಿ ಎಡ್ ಅಥವಾ ಬೇರೆ ಯಾವುದಾದ್ರೂ ಒಂದು ಈ ಇಂಗ್ಲಿಷ್ ಮೇಜರ್ ಅನ್ನುವಂತಹ ಒಂದು ಸಬ್ಜೆಕ್ಟ್ಸ್ಗಳನ್ನ ತಗೊಳ್ಬೇಕು ಅಂತಂದ್ರೆ ಪಿ ಯು ಸಿಯಲ್ಲಿ ಯಾವ ರೀತಿಯಾದಂಥ ಸಬ್ಜೆಕ್ಟ್ನ ತಕೊಂಡ್ರೆ ಅದಕ್ಕೆ ಹೋಗ್ಬೋದು, ಅಥವಾ ಕಾಮ ಯಾವುದೇ ಸ್ಟ್ರೀಮ್ ತಕೊಂಡು ನಾನು ನೆಕ್ಸ್ಟ್ ನಾನು ಬೇರೆ ಇನ್ನೇನಾದರೂ ಆಪ್ಟಿಟ್ಯೂಡ್ ಟೆಸ್ಟ್ಗಳನ್ನ ನಾನು ಏನಾದರೂ ಮಾಡ್ಬೋದಾ ಅನ್ನುವಂಥದ್ದು?
ಹ್ಞೂ ಪಿ ಎಸ್ ಎಸ್ ಎಲ್ ಸಿಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ನಾನು ಯೂಶಲ್ ಆಗಿ ಕೊಡುವಂಥ ಸಲಹೆ ಏನಂದರೆ, ಕನ್ಫ್ಯೂಷನ್ ಇರುವಂಥವ್ರಿಗೆ, ನಾನು ಇದೇ ಮಾಡಬೇಕು ಅಂತ ಡಿಸೈಡ್ ಆಗಿರೋರು ಅವ್ರು ಅದೇ ತಗೊತಾರೆ.
ಹ್ಮ್. ಹ್ಮ್. ಹಾಂ. ಓಕೆ.
ನನಗೆ ಗೊತ್ತಾಗ್ತಾ ಇಲ್ಲ, ಸೈನ್ಸ್ ಬೇಕಾ, ನಾನು ಇಂಜಿನಿಯರ್ ಬೇಕಾ ಅಥವಾ ಕಾಮರ್ಸ್ ಮಾಡಬೇಕಾ, ಆರ್ಟ್ಸ್.
ಹೌದು.
ನನ್ನ ಸಲಹೆ ಏನಂದರೆ Take science P U ಸಿಯಲ್ಲಿ.
ಹಾಂ. okay.
ಯಾಕೆ ಅಂದರೆ ಈಗ ಕಾಮರ್ಸ್ ತಗೊಂಡಿರ್ತಾರೆ ಪಿ ಯು ಸಿಯಲ್ಲಿ, ಅದಾದ ನಂತರ ಛೇ ನಾನು ಇಂಜಿನಿಯರಿಂಗ್ ಮಾಡಬೇಕಂದ್ರೆ ಅವ್ರಿಗೆ ಮಾಡೋಕ್ಕೆ ಯಾವುದೇ ರೀತಿಯಾದಂಥ ಓಪ್ ಚಾನ್ಸಸ್ ಇಲ್ಲ.
ಹಾಂ. ಹ್ಮ್. ಹ್ಮ್. ಚಾನ್ಸಸ್ ಇಲ್ಲ.
ಅವರು ತಿರ್ಗಾ ಪಿ ಯು ಸಿ ಮಾಡಬೇಕು. ಯಾಕಂದರೆ ನೀವು ಇಂಜಿನಿಯರಿಂಗು ಅಥವಾ ಬಿ ಎಸ್ ಸಿ ಮಾಡಬೇಕಂದ್ರೆ you should have P C M B ನಿಮ್ಮ ಸೈನ್ಸ್ನಲ್ಲಿ.
ಓಕೆ. ಹ್ಮ್ ಹ್ಮ್.
ನೀವು ಕಾಮರ್ಸ್ ಆರ್ಟ್ಸ್ ತೊಗೊಂಡಿದ್ರೆ that route is cut.
Hmm ಹ್ಮ್, ಹ್ಮ್, ಹ್ಮ್.
ಆಗ ಅದು ಅದ್ರ ಬದಲಾಗಿ ನೀವೇನಾದ್ರು ಸೈನ್ಸ್ ನಲ್ಲಿ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಬಟ್ I am confused, ನನಗೆ ಗೊತ್ತಿಲ್ಲ ತಗೊಬೇಕಾ ಬೇಡವಾ ಅಂತ, you go ahead, take it.
ಹ್ಮ್. ಹ್ಮ್. ಹ್ಮ್.
ನಾಳೆ ದಿವಸ ಪಿ ಯು ಸಿ ಆದ ನಂತರ ನಿಮಗೆ ಸೈನ್ಸ್ ಬೇಡ ಅಂದರೆ you can still jump to commerce or arts or science.
ಹ್ಮ್.
ಮೂರು ವಿಭಾಗಗಳು it's open to ನಿಮಗೆ, ಅದು it's open for you.
ಓಕೆ. ಹ್ಮ್, ಹ್ಮ್.
ಇಲ್ಲ ನಾನು ಕಾಮರ್ಸ್ ತೊಗೊಂಡು ಆಮೇಲೆ ಸೈನ್ಸ್ಗೆ ಹೋಗ್ತೀನಿ ಅಂದರೆ that way is cut. ಅದೇ ರೀತಿ ಇಲ್ಲ ನಾನು ಆರ್ಟ್ಸ್ ತೊಗೊತೀನಿ ಎಂಬುದಾಗಿ ಪಿ ಯು ಸಿನಲ್ಲಿ ಆರ್ಟ್ಸ್ ತೊಗೊಂಡ್ರೆ, ನಾಳೆ ದಿವಸ ನೀನು ಬಿ ಕಾಮ್ ಮಾಡಬೇಕು ಅಂದರೆ ನಿನಗೆ ಬಿ ಕಾಮ್ ಮಾಡೋಕ್ಕಾಗಲ್ಲ, because you don't have a commerce core subject in your P U C.
ಹ್ಮ್. ಹ್ಮ್. ಮಾಡಕ್ಕಾಗಲ್ಲ. Okay.
ಆ ಕಾರಣದಿಂದ ಏನು ಆ ಎರಡು ಎಂಟ್ರಿಗಳು ನಿಮಗೆ ಕ್ಲೋಸ್ ಆಗ್ಬಿಡುತ್ತೆ ಆರ್ಟ್ಸ್ ತೊಗೊಂಡ್ರೆ.
ಹ್ಮ್, ಹ್ಮ್.
ನಿಮಗೆ ಸೈನ್ಸ್ ತೊಗೊಂಡ್ರೆ ಮೂರು ಎಂಟ್ರಿಗಳು is still open.
Hmm.
But ಇದು ಓನ್ಲಿ ಈ ಯಾವ ವಿದ್ಯಾರ್ಥಿಗಳು ನನಗೆ ಕನ್ಫ್ಯೂಷನ್ ಇದೆ ಅನ್ನೋರ್ಗೆ ಮಾತ್ರ.
ಹ್ಮ್, ಹ್ಮ್.
ಬಟ್ ಬೇರೆ ವಿದ್ಯಾರ್ಥಿಗಳು ಡಿಸೈಡ್ ಮಾಡಿಬಿಟ್ಟಿರ್ತಾರೆ, ನಾನು ಇಂಜಿನಿಯರಿಂಗೇ ಮಾಡಬೇಕು ಅಂತ.
ಹೌದು.
They will know ನಾನು ಸಿ ಎನೇ ಮಾಡಬೇಕು, ನಾನು I A S ಅಥವಾ ಲಾ ಮಾಡಬೇಕು ಅನ್ನೋರು they decide ಮಾಡಿಬಿಟ್ಟಿರ್ತಾರೆ.
ಹ್ಮ್. ಓಕೆ.
ಬಟ್ ಬೇರೆ ಈ ಕನ್ಫ್ಯೂಷನ್ ಸ್ಟೇಟ್ನಲ್ಲಿರುವಂಥವ್ರು it's Better, because ನಾಳೆ ದಿವಸ you don't know, ನಿಮ್ಮ ಇಂಟ್ರೆಸ್ಟ್ ಲೆವೆಲ್ ಚೇಂಜ್ ಆಗ್ಬೋದು.
hmm.
ಆ ಕಾರಣದಿಂದ you could pick something else also.
ಹ್ಮ್. ಈಗ ಬಿ ಎಡ್ ಮಾಡೋರ್ಗೆ?
ಬಿ ಎಡ್ ಮಾಡೋರು, ಬಿ ಎಡ್ is usually ಯಾರು ನಾನು ಉಪಾಧ್ಯಾಯನಿ ಆಗಬೇಕು, ನಾನು ಟೀಚರು ಆಗಬೇಕು, B Ed is for them.
ಹ್ಮ್. ಹ್ಮ್. ಹಾ.
So B Ed can be done. ನೀವು ಯಾವುದೇ ತಗೊಂಡ್ರು, ಬಿ ಎಸ್ ಸಿ ಆಗಲಿ, ಎಮ್ ಎಸ್ ಸಿ ಆಗಲಿ, ಅಥವಾ ಏನು ಹೇಳ್ತಾರೆ ಸೈನ್ಸ್, ಕಾಮರ್ಸ್, ಆರ್ಟ್ಸ್, ಈ ಮೂರು ತಗೊಂಡ್ರು you can still do a B Ed.
ಹ್ಮ್. hmm. Okay.
B Ed is ವಿಶೇಷವಾಗಿ ನಾನು ಟೀಚರ್ ಆಗಿ ಹೋಗಬೇಕು ಅನ್ನೋರಿಗೆ ಬಿ ಎಡ್.
ಹ್ಮ್, ಹ್ಮ್. ಹೌದು. ಹಾ.
ಈಗ ಒಂದೊಂದು ಕಾಲೇಜ್ಗಳಲ್ಲಿ ಇವತ್ತೇನಂದ್ರೆ ನೀವು pro teacher of mathematics, physics, geography, ಅದೇ ಥರ teacher of commerce, teacher of sci ಏನು ಹೇಳ್ತಾರೆ ಆರ್ಟ್ಸು, ಏನೇ ಇದ್ರು you need B Ed.
How ಹೌದು. ಹಾ. ಹ್ಮ್, ಹ್ಮ್. ಹೌದು. ಹ್ಮ್.
ಸೊ ಈ ಮೂರು ವಿಭಾಗಗಳಿಗೂ ಸಹ ಬಿ ಎಡ್ ಬೇಕು.
ಕರೆಕ್ಟ್. Okay.
So B Ed is not a particular science, commerce, arts ಥರ ನೋಡೋ ಬದಲು ಒಂದು ಟೀಚರ್ ಆಗೋದಕ್ಕೆ ಇದು ನನಗೆ ಬೇಕಿರುವಂಥ ಅಡಿಷ್ನಲ್ ಡಿಗ್ರಿ.
ಆ ಥರ ಹಾ. ಓಕೆ. ಹ್ಮ್, ಹ್ಮ್.
ಸೊ ನಾನು ಸೈನ್ಸ್ ತೊಗೊಂಡ್ರು ನಾಳೆ ದಿವಸ ನಾನು ಬಿ ಎಡ್ ಮಾಡಬೇಕು, ನಾನು ಕಾಮರ್ಸ್ ತೊಗೊಂಡ್ರು ನಾನು ಬಿ ಎಡ್ ಮಾಡಬೇಕು, ನಾನು ಆರ್ಟ್ಸ್ ತೊಗೊಂಡ್ರು ನಾನು ಬಿ ಎಡ್ ಮಾಡಬೇಕು.
ಬಿ ಎಡ್ ಮಾಡ್ ಹ್ಮ್, ಹ್ಮ್. ಸೊ ಅದು ಪರ್ಟಿಕ್ಯುಲರ್ ಸಬ್ಜೆಕ್ಟ್‌ನ ನಾನು ತಕೊಂಡು ಅದಕ್ಕೆ
ಹಾಂ, ಪರ್ಟಿಕ್ಯುಲರ್ ಜೊತೆಯಲ್ಲಿ ಕಾಂಬಿನೇಷನ್ ನಾನು ನನ್ನ ಬಿ ಎಡ್ ಮಾಡಬೇಕು.
Okay, okay. Okay. So ಈ ವಿಷಯಗಳನ್ನ ನಾವು ಮಾತಾಡ್ತಾ ಹೋದ್ರೆ ತುಂಬಾ <laughs> ಏಕೆಂದ್ರೆ ವಿದ್ಯಾರ್ಥಿಗಳಿಗೆ ನಾವು ಎಷ್ಟೇ ನಾವು ಇನ್ಫಾರ್ಮೇಶನ್ಸ್‌ನ ಕೊಡ್ತಾ ಹೋದ್ರೂ ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತದೆ. ಆ, ವೀಕ್ಷಕರೇ, ಈ ಈ ದಿನದ ಒಂದು ಕಾರ್ಯಕ್ರಮದಲ್ಲಿ ನಾವು ಮೂರು ಪ್ರಶ್ನೆಗಳಿಗೆ ನಾವು ಇಲ್ಲಿಯವರೆಗೂ ನಾ ಚರ್ಚೆ ಮಾಡಿದ್ದೀವಿ. ಯಾವ ರೀತಿಯಾದಂಥ ಒಂದು ಆ, ನಾವು ಈಗ ನನಗೆ ಸೈನ್ಸ್ ಮಾಡಬೇಕು ಅನ್ನೋದಾದ್ರೆ ಆ ಸೈನ್ಸಲ್ಲಿ ನಾನು ಆ ಒಂದು ಕೆಪಬಿಲಿಟಿ ಇದೆಯಾ, ಆ ಒಂದು ಸ್ಕಿಲ್ ನನ್ನಲ್ಲಿ ಇದೆಯಾ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ತಿಳ್ಕೊಂಡು ನೆಕ್ಸ್ಟ್ ನೀವು ಮುಂದೆ ಹೆಜ್ಜೆ ಇಡಿ. ಯಾಕೆಂದ್ರೆ ಈಗಾಗಲೇ ನೀವು ಕೇಳಿಸ್ಕೊಂಡ್ರಿ, ನೀವು ಸೈನ್ಸ್ ಏನಾದ್ರೂ ಮಾಡ್ಬೇಕು, ಇಂಜಿನಿಯರಿಂಗ್ ಆಗ್ಬೇಕು ಅಂತಂದಾಗ ನೀವು ಆರ್ಟ್ಸ್ ತಕೊಂಡು ನಾನು ಇಂಜಿನಿಯರಿಂಗ್ ಆಗ್ತೀನಿ ಅಂತಂದ್ರೆ ಅದು ಬಹಳ ಕಷ್ಟ. ಕರೆಕ್ಟಾ?
ಆಗಲ್ಲ, ಆಗಲ್ಲ.
ಆಗಲ್ಲ. ಯಾಕಂದ್ರೆ ಅದು ಲೈನೇ ಬೇರೆ ಆಗ್ತದೆ.
ಹ್ಮ್
ಸೊ ಹಾಗಾಗಿ ನೀವು ಕನ್ಫ್ಯೂಷನ್ ಅಲ್ಲಿ ಇರೋದು ಬೇಡ. ನೀವು ಸ್ವಲ್ಪ ಸಮಯ ತಗೊಂಡು ನೀವು ಥಿಂಕ್ ಮಾಡ್ರಿ, ಆಮೇಲೆ ನೀವು ಡಿಸಿಷನ್ ನೀವು ತಗೊಳ್ಳಿ ಎಂಬುದಾಗಿ ನಮ್ಮ ಈ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಆ, ಅನೇಕ ಆ, ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಂತ ವಿಲ್ಫ್ರೆಡ್ ಶ್ರೇಯಸ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ವಂದನೆಯನ್ನ ನಾನು ಹೇಳ್ತೇನೆ. ಆ, ವೀಕ್ಷಕರೇ, ಮತ್ತೆ ಯಾಕೆಂದ್ರೆ ಈ ಕಾರ್ಯಕ್ರಮ ನಾವು ಮಾಡಿದ್ದು ಈಗಾಗಲೇ ನಿಮ್ಮ ಎಲ್ಲ ಒಂದು ಪರೀಕ್ಷೆಗಳನ್ನ ಮುಗಿಸಿ ನಿಮ್ಮ ಒಂದು ಫಲಿತಾಂಶವನ್ನ ನೀವು ಪಡೆದುಕೊಂಡಿದ್ದೀರಾ. ನೆಕ್ಸ್ಟ್ ನೀವು ಯಾವ ರೀತಿಯಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಅನೇಕ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ ನೀವು. ಹಾಗಾಗಿ ನಾವು ಈ ಕಾರ್ಯಕ್ರಮ ನಿಮಗಾಗಿ ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನ ನೀವು ವೀಕ್ಷಿಸಿದ್ದೀರಿ, ಮತ್ತೆ ಒಳ್ಳೆ ಒಂದು ಆ, ಉತ್ತೇಜನವನ್ನ ನಮ್ಮ ಕೂ ನಮ್ಮಿಂದ ನಿಮಗೆ ಸಿಕ್ಕಿದೆ ಅಂತ ನಾವು ಅನ್ಕೊಂತೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ವಿಲ್ಫ್ರೆಡ್ ಶ್ರೇಯಸ್ ಅವ್ರಿಗೂ ಕೂಡ ನಾನು ವಂದನೆಯನ್ನ ಹೇಳ್ತೇನೆ, ಮತ್ತೆ ವೀಕ್ಷಿಸಿದಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ವಂದನೆ. ನಿಮಗೇನಾದ್ರೂ ಪ್ರಶ್ನೆಗಳಿದ್ರೆ ಈ ಒಂದು CareerGuidance ಇದರ ಮೇಲೆ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಪ್ರಶ್ನೆಗಳು ಇದ್ರೆ ನಮಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಬರೆದಿಟ್ಕೊಳ್ರಿ, double nine zero two six zero six four five three. ಮತ್ತೊಮ್ಮೆ ಹೇಳ್ತೇನೆ, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ನಮಸ್ಕಾರ.